ಈ ಎಲ್ಲಾ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಅಲ್ಲಿ ನಾವು ಚುನಾಯಿತರಾಗಿರುವಂತ ಎಂ ಎಲ್ ಎಗಳಿದ್ದೀರಿ, ಮಂತ್ರಿಗಳಿದ್ದೀರಿ, ಅದಾದ್ಮೇಲೆ I A S ಇದ್ದಾರೆ, ಕೆ ಎಸ್ ಇದ್ದಾರೆ. ಅವ್ರಿಗೆಲ್ಲ ಸಾವಿರ ಎರಡ್ ಅವ್ರಿಗೆಲ್ಲ ಐವ ಸಂಬಳಗಳು ಲಕ್ಷ, ಎರಡೆರಡು ಲಕ್ಷ, ಮೂರ್ ಮೂರ್ ಲಕ್ಷ ಸಂಬಳ I A S ಅವ್ರಿಗೆ. ನಮಗೂ ಸಂಬಳ ಬರ್ತತೆ, ಮಂತ್ರಿಗಳಿಗೂ ಸಂಬಳ ಬರ್ತತೆ. ನಾವು ಇಷ್ಟೆಲ್ಲ ಮಾಡಕ್ಕೆ ನಮ್ಗೆ ಯೋಗ್ಯತೆ ಇಲ್ವಾ ಹಂಗಾರೆ? ನಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನಮ್ಮನ್ನ ಡಿಸ್ಕ್ವಾಲಿಫೈ ಮಾಡ್ಬಿಡಿ, ತೆಗೆದಾಕ್ಬಿಡಿ, ಅಸೆಂಬ್ಲಿಯಿಂದ ನಮ್ಮನ್ನು ಕಳಿಸ್ಬಿಡಿ. You are not unfit for the taluk, you are not unfit ಅಂತ ಹೇಳಿ ನಮ್ಮನ್ನೆಲ್ಲ ಕಳಿಸ್ಬಿಡಿ, ಅವ್ರಿಗೆ ಕೊಟ್ಬಿಡಿ, ಎಲ್ಲ ನಾಮಿನೇಟ್ ಮಾಡಿ.
ಈಗ ಈಗ ಪ್ರಶ್ನೆಗೆ ಅಲ್ಲ, ಪ್ರಶ್ನೆಗೆ ಉತ್ತರ ಕೊಟ್ correct.
We are fit, we are fit, ನಾವು ಫಿಟ್, ನಾವಿದ್ದೀರಿ, ತಹಸೀಲ್ದಾರ್ ಇದ್ದಾರೆ, ಕೊಡ್ತಾರೆ.
ಈಗ ಪ್ರಶ್ನೆಗೆ ಉತ್ತರ ಕೊಟ್ಟಿದಾರಲ್ಲ, ಆಯ್ತು.
ನೀವು ಬಿಟ್ಟು ಬಿಟ್ಟು ನೀವು ಅವ್ರಿಗೆಲ್ಲ ಸಂಬಳ ಕೊಟ್ರೆ ನೀವು ಎಂ ಎಲ್ ಎಗೆ ಕೌಂಟರ್ ಮಾಡಕ್ ಹೋಗ್ತಾ ಇದ್ದೀರಾ, ಎಂ ಎಲ್ ಎಗಳಿಗೆ ಅವಮಾನ ಮಾಡ್ತಾ ಇದ್ದೀರಾ, ಎಂ ಎಗಳ ಅಧಿಕಾರಗಳನ್ನ ಕೀಳ್ತಾ ಇದ್ದೀರಾ ನೀವು. ಯಾಕೆ ಇವೆಲ್ಲ? ನಾಳೆ ನೀವು ಅಪೋಸಿಷನ್ ಅಲ್ಲಿ ಬಂದಾಗ ನಮ್ ಚಂದ್ರಪ್ಪ ಹೇಳ್ತಾ ಇದ್ದ, ಹೇಳೋಣ ಸ್ವಲ್ಪ ಅಂತೇಳಿ. ನೀವು ನೂರ ಎಂಬತ್ತೊಂಬತ್ತಿದ್ರಿ, ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತನೇ ಇಸ್ವಿಯಲ್ಲಿ ನೂರ ಎಂಬತ್ತೊಂಬತ್ತು ಸೀಟ್ ಗೆದ್ದಿದ್ರು ಕಾಂಗ್ರೆಸ್, ಎಂಬತ್ತೊಂಬತ್ತು.
ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಿದ್ರಲ್ಲ, ಅದು ಮಾತಾಡ್ಲಿ.
ಅದಾದ್ಮೇಲೆ ತೊಂಬತ್ನಾಲ್ಕನೇ ಇಸ್ವಿಗೆ
ಇವರು ಕತೆ ಪುರಾಣ ಹರಿಕತೆ ಯಾರು ಕೇಳ್ತಾರೆ ಈಗ?
ಈಗ ಬೇಕಾ ಈ ಕ್ವಶನ್ ಅವರ್ ಇದೆಲ್ಲ
ಮೂವತ್ತಾರು ಕೇಳಿದ್ಬಿಟ್ರಿ,
ಏ ಗುರುರಾಜುಲು ನಾಯ್ಡು ಕತೆ
ಬೇಕಾ ಇದೆಲ್ಲ? ನೀವು ಹೇಳಿ,
ಮೂವತ್ತಾರು ಕೇಳಿದ್ಬಿಟ್ರಿ,
ಯಾರು ಕೇಳ್ತಾರೆ ಇಲ್ಲಿ?
ಕ್ವಶನ್ ಅವರ್ ಹೇಳಿ ಉತ್ತರ ಸರ್ ಉತ್ತರ ಕೊಟ್ಟಾವ ಹೇಳಿ
ಗುರುರಾಜುಲು ನಾಯ್ಡು ಕತೆ ಯಾರು
ಮೂವತ್ತಾರು
ಫಿನಿಶ್ ಮಾಡಿ
ಕೇಳ್ತಾರೆ?
ಕೇಳಿದ್ರಿ.
ಕೂತ್ಕೊಳ್ಳಿ.
ಅದರಿಂದ ಇಲ್ಲಿ ನಾವೇ ಪರ್ಮನೆಂಟ್ ಗೂಟ, ಗೂಟ ಯಾರು ಇಲ್ಲ, ನಾವೇ ಪರ್ಮನೆಂಟ್ ಗೂಟ ಇಲ್ಲ.
ಆಯ್ತು,
ಅದಕ್ಕೋಸ್ಕರ ಎಂ ಎಲ್ ಎಗೆ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಡೆಯುವಂತ ನಾವೆಲ್ಲ ಎಲೆಕ್ಟೆಡ್ ಮೆಂಬರು, ನಮ್ಮ ಅಧಿಕಾರಕ್ಕೆ ನೀವು ಕಂಟಕ ತರಬೇಡಿ, ಯಾವುದೇ ಅಧಿಕಾರಕ್ಕೆ ಕಂಟಕ ತರಬೇಡಿ.
ಓಕೆ,
ಅದಕ್ಕೆ ಯಾವುದೇ ಕಾರಣಕ್ಕೂ ನಾವ್ಯಾರು ಕೂಡ ನಮ್ಮ ಎಂ ಎಲ್ ಎಗಳು ಏನಪ್ಪಾ ಯಾವುದೇ ಕಾರಣಕ್ಕೂ ವಿರೋಧ ಮಾಡಲ್ಲ.
ಏ ಇಲ್ಲ, ಇವ್ರದೇ ಅಧ್ಯಕ್ಷರೇ, ಇವ್ರ ಗ್ಯಾರಂಟಿ ಅಗೇನೆಸ್ಟ್ ಇದ್ದಾರೆ, ಇವ್ರಿಗೆ ಯಾವ ಕಾರಣಕ್ಕೂ ಕೂಡ ಪ್ರಶ್ನೆನೇ ಇಲ್ಲ.
ನಮ್ಮ ಅಧಿಕಾರವನ್ನ ಮೊಟಕು ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ಈ ಇದನ್ನ ರದ್ದು ಮಾಡಬೇಕು.
ಬಲ್ಲು
ರದ್ದು ಮಾಡಿ ಅವ್ರಿಗೆ ನೀವು ಅಧ್ಯಕ್ಷ ತೆಗೆದಾಕಿ ಮೆಂಬರ್ ಮಾಡಿ, ಒಂದ್ ಐದು ಜನನ, ಹತ್ತು ಜನ ಮೆಂಬರ್ ಮಾಡಿ, ಹತ್ತು ಜನ ಮೆಂಬರ್ ಮಾಡಿ, ಯಾವುದೇ ಕಾರಣಕ್ಕೂ ಇಲ್ಲ.
ಓಕೆ ಸಚಿವರೇ, ಆಯ್ತು, ಬೇಡ ಅವ್ರು ಉತ್ತರ ಕೊಟ್ಟು ಪ್ರೇಮ್ ಉತ್ತರ ಕೊಟ್ಟು ಬಿಡ್ಲಿ,
ನಾವು ಅದನ್ನ ಬಾಬು
ಏ ಬಾಬು,
ಅಲ್ಲ, ಇವರು ಗ್ಯಾರಂಟಿ ವಿರೋಧಿಗಳು, ಅದಕ್ಕೆ ನಾವು ಅದಕ್ಕೆ ಅವಕಾಶ.
ನಾವು ಯಾವುದೇ ಕಾರಣಕ್ಕೂ ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ, ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ
ನಮ್ ಪ್ರಶ್ನೆ ಚರ್ಚೆ ಮಾಡೋರೆ.
ನಾಳೆ ನಿನ್ ಮ್ಯಾಗ ಕುದುರ್ತದೆ ಗೊತ್ತಾಕೈತೆ.
ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ,
ಅಧ್ಯಕ್ಷ,
ಮತ್ತೆ ಉತ್ತರ ಕೊಟ್ಟು ಬಿಡಿ.
ಕೊಡಲ್ಲ, ಕೊಡಲ್ಲ, ಬಿಡಲ್ಲ.
ಹೇಗೇನ್ ಕಾಂಪ್ಲಿಕೇಶನ್
ದಯವಿಟ್ಟು.
ಒಂದೇ ಪ್ರಶ್ನೆ ಸರ್. ಅಧ್ಯಕ್ಷ.
ಡಿ ಸಿ ಎಂ ಅವರೇ,
ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಅವ್ರು ಈಲ್ಡ್ ಆಗಿಲ್ಲ.
ಅಲ್ಲ ಯಾಕೆ ಹೇಳಿ ಮುಗೀತಲ್ಲ ರಿಪ್ಲೈ ಕೊಟ್ಟು
ಈಗ ಇವ್ರು ಹೇಳ್ತಾ ಇದ್ರಲ್ಲ ಅಧ್ಯಕ್ಷರೇ, ಗ್ಯಾರಂಟಿ ಸಮಿತಿಯಿಂದ ನೀವು ಅಪಾಯಿಂಟ್ ಆಗಿದ್ದಕ್ಕೆ ಯಾರ್ಯಾರು ಅಪಾಯಿಂಟ್ ಮಾಡಿದ್ರ ಅಂದ್ರೆ ಶಾಸಕರ ಅಸಮರ್ಥರ ಅಥವಾ ನಿಮ್ಮ ಸಚಿವರ ಅಸಮರ್ಥರ ಅಂತ ಎಲ್ಲ ಕೇಳ್ತಾ ಇದ್ರು. ಮತ್ತೆ ಇದ್ರದೆಲ್ಲ ಆಫೀಸರ್ ಸಮ ಅಸಮರ್ಥರ ಅಂತ ಕೇಳ್ತಾ ಇದ್ರು.
ಆಯ್ತು.
ಪಕ್ಕದ ಬಿಜೆಪಿ ನಮ್ಮ ಮಹಾರಾಷ್ಟ್ರ ಗೌರ್ಮೆಂಟ್ ನಲ್ಲಿ
ಅಲ್ಲ ಅಧ್ಯಕ್ಷರೇ, ಉಪ ಮುಖ್ಯಮಂತ್ರಿಗಳು ಮಾತಾಡಿದಾರೆ.
ಅಲ್ಲ ಬಿಡಿ ಅವರೇ, ಮಹಾರಾಷ್ಟ್ರ ನಾವೆಂತ ಮಾಡುವ ಮಹಾರಾಷ್ಟ್ರ ತೆಲಂಗಾಣ ನಿಮ್ದು ಆಯ್ತು.
B J P to appoint R S Workers
ಅಸಮರ್ಥರ.
ತೆಲಂಗಾಣದ ಏನಿಲ್ವಾ?
as personal assistants to ministers.
ಆಯ್ತು, ನಾವು
Ministers ಆಗಿ ಪಿ ಎಗಳಾಗಿ ಆರ್ ಎಸ್ ಎಸ್ ಅವರಿಗೆ ಅಪಾಯಿಂಟ್ ಮಾಡ್ತಾ ಇದ್ದೀರಾ
ಈಗ ಮಹಾರಾಷ್ಟ್ರ ಇಟ್ಕೊಂಡು ನಾವೆಂತ ಮಾಡುದು ಈಗ
ಅಧ್ಯಕ್ಷ
ಮಹಾರಾಷ್ಟ್ರ ಗವರ್ಮೆಂಟ್ ಅಲ್ಲಿ.
ಪ್ರಿಯಾಂಕಾ ಅವ್ರೆ?
ಇದಕ್ಕೆ ಸ್ಯಾಲರಿ ಯಾರು? ಬಿಜೆಪಿ ಅಧ್ಯಕ್ಷರು ಅವ್ರ ಜೇಬಿಂದ ಕೊಡ್ತಾ ಇದ್ರೆ ಸರ್ಕಾರ ಕೊಡ್ತಾ ಇದೆಯಾ?
ಆಯ್ತು,
ಇಲ್ಲಿ ನೋಡಿ, the decision to appoint P A was taken during the long-standing session between the R S S and B J P minister in Maharashtra.
power kharge ಅವ್ರೆ,
ಓಕೆ.
ಏನು ಆರ್ ಎಸ್ ಎಸ್ ನೀವು ಬಿಜೆಪಿ ಪಿ ಮಂತ್ರಿಗಳು ಪಿ ಆರ್ ಮಾಡ್ಕೊಂಡಿರಲ್ಲ ಅಂದ್ರೆ ನಿಮ್ಮ ಬಿಜೆಪಿ ಮಂತ್ರಿಗಳು ಅಸಮರ್ಥರು.
ಪ್ರಿಯಾಂಕ್ ಅವ್ರೆ,
ಅದು ಏನ್ ಅದಕ್ಕೆ ಟ್ರೆಜರಿಯಿಂದ ದುಡ್ಡು ಹೋಗ್ತಾ ಇದ್ರು ಆರ್ ಎಸ್ ಎಸ್ ಅಲ್ಲಿ ಪಿ
ಯಾಕೆ ನಿಲ್ತೀರಿ? ಯಾಕೆ ನೀವು ಏನಾಗಿದೆ ನಿಮ್ಗೆ? ಅವ್ರು ಹೇಳ್ತಾರಪ್ಪ, ಇವರು ಹೇಳ್ತಾರೆ, ನೀವೆಲ್ಲ
ನಾವು
ಇಲ್ಲಿ ಗ್ಯಾರಂಟಿ ಅಧ್ಯಕ್ಷರು ಮಾಡಲ್ಲ ಅಂತ
ಮಾತಾಡ್ತೀರಾ?
ಹೋಗಿ ಹೋಗಿ ಒಳಗ್ ಒಳಗ್ ಮಹಾರಾಷ್ಟ್ರ ಗ್ಯಾರಂಟಿ ಉರಿತಾ ಇದ್ಯಾ?
ಹೇಳ್ತಾರಲ್ಲ, ಇದಕ್ಕೇನು ಇದಕ್ಕೇನ್ ಹೇಳ್ತೀರಾ?
ರೇವಣ್ಣ,
ದೇ ಇಲ್ಲಿ ಒಂದು ಇದು ನೋಡಿ, ಒಂದು special officer.
ಬರ್ನಲ್ಲಿ ಬರ್ನಲ್ಲಿ ಹಾಕೊಳ್ಳಿ.
This was followed by a list of P S and officers on special duty assigned to ministers
ಆಯ್ತು, ಸರ್ಕಾರ ಉತ್ತರ ಹೇಳಿದೆ.
ಅಧ್ಯಕ್ಷರೇ, ಇವರು ಮಸ್ತ್
approved by Chief Minister Deva, Devendra Fadnavis. The list included handful of R S S workers.
kharge ಸಾಹೇಬ್ರಿಗೆ ಉತ್ತರ ಹೇಳಿ, ಈಗ ಉತ್ತರ ಹೇಳಿ.
ಏನಿದು ನೋಡಿ,
ಆಯ್ತು,
ಧಿಕ್ಕಾರ ಧಿಕ್ಕಾರ.
ನೋಡಿ
ಇಲ್ಲೇ ಗೊತ್ತಾಗುತ್ತೆ.
ಆ ಕಡೆ ಹೋಗು.
ಏನಕ್ಕೆ ಯಾಕೆ ಆರ್ ಎಸ್
ಏ ಅಣ್ಣ,
ಈಗ
ಎಸ್ ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್?
ಏ
ಸರ್ಕಾರ ನೋಡಿ,
ಆರ್ ಎಸ್
ಏ ಬೈರ್ತಿ ಬೈರ್ತಿ ಬೈರ್ತಿ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ
ಬಡವರು ಇರೋದಕ್ಕೆ
ಲ್ಯಾಟ್ರಲ್ ಎಂಟ್ರಿ ತಂದಿದ್ದೀರ ನೋಡಿ,
ಯಾವುದೇ ಕಾರಣಕ್ಕೂ
ಈಗ
ಲ್ಯಾಟ್ರಲ್ ಎಂಟ್ರಿ ತಂದಿದ್ದೀರಲ್ಲ, ಅದಕ್ಕೇನ್ ಹೇಳ್ತೀರಾ? ಬಾವಿಗೆ ಹಾಕ್ತೀರಾ ನೀವು?
ಸರ್ಕಾರದ ಹಣ ಲೂಟಿ ಅಂತ ಹೇಳು. ಸರ್ಕಾರದ ಹಣ ಲೂಟಿ ಲೂಟಿ, ಸರ್ಕಾರದ
ಬಾವಿಗೆ ಹಾಕ್ತೀರಾ ಅಂತ ಹೇಳಿ.
ಆಯ್ತು, ಈಗ ಮುಂಚೆ
ಹಣ ಲೂಟಿ.
ಆ?
ಕೂತ್ಕೊಳ್ಳಿ.
ಅಲ್ಲಿ R S S R S S P ಹಾಕೊಂಡಿದ್ದೀರಲ್ರಿ, ನಾಚಿಕೆ ಬರಲ್ವಾ? ಏನ್ ಅಷ್ಟು ಅಸೂಯೆ ನಿಮ್ಗೆ?
ಈಗ ಖಡ್ಗಗೊಂಡ ದೊಂಡಿಬಾ, ಖಡ್ಗಗೊಂಡ ದೊಂಡಿಬಾ ಪ್ರಶ್ನೋತ್ತರ.
ಬಿಜೆಪಿಗೆ ಆ ದುಡ್ಡು ಎಲ್ಲಿಂದ ಕೊಡ್ತಾ ಇದ್ದಾರೆ ಅಧ್ಯಕ್ಷರೇ?
ಭ್ರಷ್ಟ ಬಿಜೆಪಿಯವರಿಗೆ
ಆ ದುಡ್ಡು ಎಲ್ಲಿಂದ ಕೊಡ್ತಾ ಇದ್ದಾರೆ?
ರಾಮಮೂರ್ತಿ C K.
ಧಿಕ್ಕಾರ.